ನಮಸ್ಕಾರ ಕರ್ನಾಟಕ. ಕಲ್ಯಾಣ ಕರ್ನಾಟಕದಲ್ಲೊಂದು ಪ್ರಬುದ್ಧ ಅಕಾಡೆಮಿ ಉದ್ಘಾಟನೆಗೊಂಡಿತು. ಅದು 11/1/2026ರಂದು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕಾ ಖರ್ಗೆ ಸಾಹೇಬರು ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಪಾಟೀಲ್ ಸಾಹೇಬರು, ಇಲ್ಲಿನ ಹಲವು ಶಾಸಕರುಗಳು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಹೋಗಿ ಈ ಒಂದು ಅಕಾಡೆಮಿಯ ಕಟ್ಟಡವನ್ನು, ಕೇಂದ್ರವನ್ನು ಉದ್ಘಾಟನೆ ಮಾಡಿದರು. ಈ ಒಂದು ಕಟ್ಟಡ ಸುಮಾರು 26 ಕೋಟಿಗೂ ಹಣವನ್ನು ಖರ್ಚು ಮಾಡಿ ಒಂದು ಒಳ್ಳೆಯ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಬಹಳ ಅವರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಿದರೂ ಕೂಡ ಕಡಿಮೆನೇ. ಯಾಕಂದರೆ ಈ ಕಲ್ಯಾಣ ಕರ್ನಾಟಕದ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ UPSC, IAS, IPS, IFS, KAS, KPS ಎಲ್ಲ ಪರೀಕ್ಷೆಗಳಿಗೆ ಯಾವ ಥರನಾಗಿ ಉತ್ತರಿಸಬೇಕು, ಯಾವ ಥರನಾಗಿ ತೇರ್ಗಡೆ ಆಗಬೇಕು, ಅಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ವಿಷಯ ವಸ್ತುಗಳನ್ನು ನೀಡಲೆಂದೇ ಈ ಒಂದು ಸಂಸ್ಥೆಯನ್ನು, ಪ್ರಬುದ್ಧ ಅಕಾಡೆಮಿಯನ್ನು ಸೃಷ್ಟಿ ಮಾಡಿದ್ದಕ್ಕೆ ಇನ್ನೊಮ್ಮೆ ಧನ್ಯವಾದಗಳು. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಳ್ಳೆಯ ಕಟ್ಟಡ ಕಟ್ಟಿಸಿದಿರಿ, ಬಹಳ ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು ಅದನ್ನು ನಿರ್ಮಾಣ ಮಾಡಿದಿರಿ, ಅದನ್ನು ಉದ್ಘಾಟನೆಯೂ ಕೂಡ ಮಾಡಿದಿರಿ. ಅಲ್ಲಿ ಇನ್ನೊಂದು ವಿಷಯ ತಾವು ಬಹಳ ಲಕ್ಷ್ಯದಲ್ಲಿ ಇಡಬೇಕಾದ್ರೆ, ನೀವು ಎಂತಹ ಹಣ್ಣಿನ ಗಿಡವನ್ನು ಹಚ್ಚಿದರೂ ಕೂಡ ಅದಕ್ಕೆ ಸ್ವತಃ ನೀರೆರೆಯಬೇಕು, ಸ್ವತಃ ಗೊಬ್ಬರ ಹಾಕಬೇಕು. ಆವಾಗ ಮಾತ್ರ ಆ ಒಂದು ಹಣ್ಣಿನ ಗಿಡ ಉತ್ತಮವಾದ ಹಣ್ಣನ್ನು ನಮ್ಮೆಲ್ಲರಿಗೆ ಕೊಡುತ್ತದೆ. ಹಾಗೆ ಬರೀ ಉದ್ಘಾಟನೆ ಮಾಡಿ ನೀವು ಆ ಕಡೆ ತಿರುಗಿ ನೋಡದೇ ಇದ್ದರೆ ಸರ್ಕಾರದ ಹಣ, ಸಾರ್ವಜನಿಕ ಹಣ ಕೆರೆಗೆ ಚೆಲ್ಲಿದಂತಾಗುತ್ತದೆ, ಇಲ್ಲಿನ ಮಕ್ಕಳಿಗೆ ಉಪಯೋಗ ಆಗುವುದಿಲ್ಲ. ಇನ್ನೊಂದು, ಈಗ ಇದೇನೋ ಉದ್ಘಾಟನೆ ಮಾಡಿದಿರಿ, ಈ ಮಕ್ಕಳಲ್ಲಿ ಓದಲಿಕ್ಕೂ ನೀವು ಅಲ್ಲಿ ಹಾಜರಾತಿಯನ್ನು ತೆಗೆದುಕೊಂಡ್ರಿ, ಅವ್ರು ಇರಬೇಕಿಲ್ಲಿ. ಯಾಕಂದರೆ ಒಂದೇ ಶೆಟ್ಟಿನಲ್ಲಿ ಅವರಿಗೆ ಹಾಸ್ಟೆಲ್ಲು, ವಸತಿ ಗೃಹಗಳನ್ನು ಮತ್ತು ಈ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಆದರೆ ಅದನ್ನು ಮಾಡಲಿಲ್ಲ. ಇದರಿಂದ ಇಲ್ಲಿನ ಓದುವ ಮಕ್ಕಳಿಗೆ ಅಷ್ಟೊಂದು ವ್ಯವಸ್ಥೆ ಆಗೋದಿಲ್ಲ. ಮಕ್ಕಳು ಅಲ್ಲಿ ಓದಬೇಕು, ಬೇರೆ ಕಡೆಗೆ ಹೋಗಬೇಕು, ಮತ್ತೆ ಬರಬೇಕು. ಈಗ ಬಹುತೇಕ ಕಡೆಗಳಲ್ಲಿ ಒಂದೇ ಪ್ರೆಮಿಸಸ್ಸಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ ಎಂದು ನಾನು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಏನು ಕೋಟಿ ಕೋಟಿ ಹಣ ಸುರಿದು ಈ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ ನಮಗೆ ಫಲ ಕೊಡಬೇಕಾದರೆ ಅಲ್ಲಿ ಮಕ್ಕಳು ಓದಿ ದೇಶದ ತುಂಬೆಲ್ಲ ನಮ್ಮ ಮಕ್ಕಳು ಅಧಿಕಾರಿಗಳಾಗಿ ಹೊರ ಹೊಮ್ಮಿದಾಗ ಮಾತ್ರ ನಿಮಗೆ ಆ ಪುಣ್ಯ ಸಲ್ಲುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವುಗಳು ಏನು ಈಗ ಸಸಿಯನ್ನು ನೆಟ್ಟಿದ್ದೀರಿ, ಅದರ ಬಗ್ಗೆ ಸಾಕಷ್ಟು ಲಕ್ಷ್ಯ ವಹಿಸಿ ಅಲ್ಲಿ ಇನ್ನೇನೇನು ಬೇಕು ಅಂತಕ್ಕಂಥ ಒಂದು ಅನುಕೂಲತೆಗಳನ್ನು ಮಾಡಿ ತಮ್ಮ ಸೇವೆಯನ್ನು ಸಾರ್ಥಕ ಮಾಡಿಕೊಳ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.